Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ರೊಟ್ಟಿಗೆ ದೊಡ್ಡ ಮೆಣಸಿನ್ಕಾಯಿ ತಂದು ತುಂಬ ದಿನ ಆಗಿತ್ತು, ಹಾಗಾಗಿ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡೋಣ ಅಂತ. ಮತ್ತು ತಿಂದೆ ಕೂಡ ತುಂಬ ದಿನ ಆಗಿತ್ತು. ಹೆಚ್ಚಾಗಿ ಅದು ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ, ಈ ಟೈಮಲ್ಲಿ ಸಿಗೋದು ತುಂಬ ಅಪರೂಪ. ಆದರೆ ಸಿಕ್ಕಿತ್ತಂತೆ. ನಾನು ಕೂಡ ಗಿಡ ಹಾಕಿದ್ದೀನಿ, ಅದು ಯಾಕೋ ಗೊತ್ತಿಲ್ಲ ಗಿಡಗಳು ಚೆನ್ನಾಗೇ ಆಗ್ತಾಯಿಲ್ಲ ದೊಡ್ಡ ಮೆಣಸಿನ ಗಿಡ. ಒಂದು ಅದು ಯಾವಾಗಾದ್ರು ಇನ್ನೊಂದು ಸಲ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅನ್ನೋದನ್ನು ಕೂಡ. ಅನ್ನಕ್ಕೆ ನಾನು ಉಕ್ಕರಿಕೆಗೆ ಅನ್ನ ಮತ್ತು ನೀರನ್ನು ಹಾಕಿ ಕುಕ್ಕರಲ್ಲಿ ಚೆನ್ನಾಗಿ ಒಂದು 2 ವಿಷಲ್ ಹೊಡೆಸ್ಕೊಂಡ್ರೆ ಅನ್ನ ಚೆನ್ನಾಗಿ ಬೇಯುತ್ತೆ. ಅದು ಬೆಂದ ನಂತರ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ರೊಟ್ಟಿನ ಮಾಡ್ತೀನಿ. ಆವಾಗ ಚೆನ್ನಾಗಿ ಆಗುತ್ತೆ ರೊಟ್ಟಿ ಕೂಡ. ತುಂಬ ಜನ ಹೇಳ್ತಾರೆ ನಿಮ್ಮ ರೊಟ್ಟಿ ನೋಡಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ ಅಂತ. ಹಾಗೆಯೇ ಒಂದೊಂದು ಕಡೆ ಒಂದೊಂದು ಸ್ಪೆಷಲ್ ಇರುತ್ತಲ್ವ. ನಮ್ಮ ಮಲೆನಾಡಲ್ಲಿ ರೊಟ್ಟಿ ಕಡುಬು ಅದೊಂಥರ ಮಲೆನಾಡವರಿಗೆ ಸೀಮಿತ ಅನ್ನೋ ಥರ. ನಮ್ಮಷ್ಟು ಚೆನ್ನಾಗಿ ಯಾರಿಗೂ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊತೀನಿ. ನಾನು ಅಷ್ಟೇ ತುಂಬ ಸಲ ಟ್ರೈ ಮಾಡ್ತೀನಿ ಜೋಳದ ರೊಟ್ಟಿನ, ಯಾವತ್ತೂ ನನಗೆ ಜೋಳದ ರೊಟ್ಟಿ ಮಾತ್ರ ಮಾಡೋಕ್ಕೆ ಬಂದಿಲ್ಲ. ಹಾಗೆ ನೀರು ದೋಸೆ ಅದೆರಡರಲ್ಲೂ ಮಾತ್ರ ನಾನು ಎಲ್ ಬೋರ್ಡ್ ಎಷ್ಟು ಸಲ ಟ್ರೈ ಮಾಡಿದ್ರೂ ನನಗೆ ಅದು ಬರ್ತಾಯಿಲ್ಲ. ತುಂಬ ಜನ ಹಾಗೆ ಹೇಳ್ತಾರೆ. ನೋಡಿದಾಗ ಅನಿಸುತ್ತೆ ತುಂಬ ಈಸಿ ಅಂತ ಹೇಳಿ. ನಾನು ತುಂಬ ಜೋಳದ ರೊಟ್ಟಿ ವೀಡಿಯೋ, ಆಮೇಲೆ ನೀರು ದೋಸೆ ವೀಡಿಯೋ ತುಂಬ ಜನರ ಹತ್ರ ಕೇಳಿದ್ದೀನಿ ಕೂಡ, ಹೇಗೆ ಮಾಡೋದು ಏನು ಎತ್ತ ಅಂತ. ಆದರೂ ಕೂಡ ನನಗೆ ಅದು ಮಾಡೋಕ್ಕೆ ಬರೋದಿಲ್ಲ. ಹಾಗೆಯೇ ನಮ್ಮ ಅಕ್ಕಿ ರೊಟ್ಟಿನೂ ಹಾಗೆಯೇ. ಹಾಗೆಯೇ ನನಗೆ ಮೇಲಲ್ಲಿ ಒಬ್ಬರು ಮೊನ್ನೆ ಇದನ್ನು ಹಾಕಿದರು, ಮೆಸೇಜ್ ಹಾಕಿದರು, ನಿಮ್ಮದು phone ನಂಬರ್ ಕೊಡಿ, ನನಗೆ ಗಿಡಗಳು ಬೇಕು ಅಂತ, ಡೇರೆ ಗಿಡಗಳು ಬೇಕು ಅಂತ. ಸಾರಿ, ಯಾರಿಗೂ ಹಾಗೆ ನಂಬರೆಲ್ಲ ಕೊಡೋಕ್ಕೆ ಆಗೋದಿಲ್ಲಲ್ಲ, ಗೊತ್ತು ಗುರಿ ಇಲ್ದವರಿಗೆ. ಸ್ವಲ್ಪ ಗೊತ್ತು ಪರಿಚಯ ಇದ್ದವರಿಗಾದರೆ ಓಕೆ, ಹಂಗೆ ಗೊತ್ತು ಗುರಿ ಇಲ್ದವರಿಗೆಲ್ಲ ಕೊಡೋ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನಿಮಗೂ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಆವತ್ತು ನಾವು ಡೆಲ್ಲಿಗೆ ಹೋದಾಗ ಶಿರೀನ್ ಅವರು ಬಂದಿದ್ರಂತೆ ಸಾಗರಕ್ಕೆ.
ಆವಾಗ ಆ ಥರ ಏನಾದ್ರು ಮೆಸೇಜ್ ಹಾಕಿದ್ರೆ ಅಥವಾ ಹಾಗೆ ಸಿಗೋದಿದ್ದರೆ ಸಿಗ್ಬೋದು ಅಲ್ವಾ. ನಾವು ಫೋನ್ ನಂಬರ್ ಕೊಟ್ಟು ಆಮೇಲೆ ನಿಮ್ಮ ಮನೆಗೆ ಬರ್ತೀವಿ ಅನ್ನೋದು ನಮಗೆ ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ನಾನು ಯಾರಿಗೂ ನಂಬರು ಆ ಥರದ್ದನ್ನು ನಾನು ಕೊಡೋದಿಲ್ಲ. ನೀವೆಲ್ಲ ಅರ್ಥ ಮಾಡ್ಕೊತೀರಿ ಅಂತ ಅಂದ್ಕೊತೀನಿ. ನಾನು ಮನೆ ಹತ್ರ ಬರೋದಕ್ಕೆ ಯಾರಿಗೂ ನಾನು ಅಷ್ಟು ಬೇಗ ಪರ್ಮಿಷನ್ನ ಕೊಡೋದಿಲ್ಲ. ನಾವು ಕೂಡ ನಮ್ಮ ಸೇಫ್ಟಿ ಕೂಡ ನೋಡ್ಕೋಬೇಕಾಗುತ್ತಲ್ವ. ಹಾಗಾಗಿ ದಯವಿಟ್ಟು ಯಾರೂ ಆ ಥರ ಕೇಳಬೇಡಿ. ಹಾಗೆ ಮನೆ ಹತ್ರನೂ ಬರ್ತೀನಿ ಅಂತೆಲ್ಲ ಹೇಳಬೇಡಿ ದಯವಿಟ್ಟು. ಅರ್ಥ ಮಾಡ್ಕೊತೀರಿ ಅಂತ ಅಂದ್ಕೊತೀನಿ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ದೂರದಲ್ಲಿ ನನ್ನನ್ನು ನೋಡ್ತೀರಲ್ವ, ಅದರಲ್ಲೇ ಖುಷಿ ಪಡಿ ಅಷ್ಟೇ. ನಾನು ಮನೆ ಹತ್ರ ಎಲ್ಲ ಬರೋದಕ್ಕೆ ಯಾರಿಗೂ ನನಗೆ ಅದು ಅವರು ಸರಿ ಅಂತ ಅನ್ನಿಸ್ಬೇಕಲ್ವ, ಆವಾಗ ಮಾತ್ರ ನಾನು ಮನೆ ಹತ್ರ ಬರೋದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ. ನೀವೆಲ್ಲ ಅರ್ಥ ಮಾಡ್ಕೊತೀರಿ ಅಂತ ಅಂದ್ಕೊತೀನಿ ನಾನು. ನನಗೆ ಮೊನ್ನೆ ಆ ಥರ ಬಂದಿತ್ತು, ನಾನು ಅವರಿಗೆ ಏನೂ ರೆಸ್ಪಾನ್ಸ್ ಕೂಡ ಮಾಡಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಅದೇ ಕೇಳಿದೆ, ಏನೂ ಮಾಡಬೇಡ ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾನು ಆ ಥರ ಮಾಡಿದ್ರೂ ಕಷ್ಟ ಆಗುತ್ತೆ, ಮಾಡದೇ ಇದ್ರೂ ಕಷ್ಟ ಆಗುತ್ತೆ. ಹಾಗಾಗಿ ದಯವಿಟ್ಟು ವೀಡಿಯೋ ನೋಡೋರು ಯಾರೂ ಆ ಥರ ನನ್ನ ಫೋನ್ ನಂಬರು ಆ ಥರ ಮನೆ ಹತ್ರ ಬರ್ತೀನಿ ಆ ಥರ ಎಲ್ಲ ಮಾಡಬೇಡಿ ಪ್ಲೀಸ್. ಇದೊಂದು ನನ್ನ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ನನಗೆ ಅನ್ನಿಸ್ಬೇಕು ಆವಾಗ ನಾನು ಅಂಥವ್ರಿಗೆ ನಾನು ಕೊಟ್ಟಿದ್ದೀನಿ ಕೂಡ. ನನಗೆ ಸ್ವಲ್ಪ ಪರಿಚಯನೂ ಇರಬೇಕು, ಮತ್ತು ನನಗೂ ನಂಬಿಕೆನೂ ಇರಬೇಕು, ಹಾಗೆ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಅಷ್ಟೇ. ದಯವಿಟ್ಟು ಇನ್ಯಾರೂ ಆ ಥರ ಕೇಳಬೇಡಿ. ಹಾಗೆಯೇ ಮನೆ ಹತ್ರ ಬರೋದಕ್ಕೂ ಕೂಡ ಪ್ರಯತ್ನ ಯಾವುದೊತ್ತು ಮಾಡಬೇಡಿ ಅಷ್ಟೇ. ಹಾಗೆ ನಾನು ದೊಡ್ಡ ಮೆಣಸನ್ನ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಅದು ಸ್ವಲ್ಪ ಎಳೆದಿತ್ತು, ಬಲ್ತಿದ್ರೆ ಬೀಜ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ತುಂಬ ಖಾರ ಹೆಚ್ಚಿದಾಗ ನಿಮಗೆ ಗೊತ್ತಾಗುತ್ತೆ. ಆವಾಗ ಏನು ಮಾಡಬೇಕಂದ್ರೆ ನೀರಲ್ಲಿ ಒಂದು ಎರಡು ಸಲ ಚೆನ್ನಾಗಿ ತೊಳೆದು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿರೋ ಬೀಜ ಕೂಡ ತೆಗೆದು ಪಲ್ಯ ಮಾಡಿದ್ರೆ ಚೆನ್ನಾಗುತ್ತೆ. ಆ ಬೀಜ ಬೀಜ ಇದ್ದರೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ತುಂಬ ಈಸಿ ಪಲ್ಯ ಇದು. ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ, ಹಾಗೆ ನಾನು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ನೀವು ಬೇಕೆ ಸ್ವಲ್ಪ ಬೆಳ್ಳುಳ್ಳಿ ಕರಿಬೇವು ಹಾಕಬೇಕು, ಕರಿಬೇವು ಇರಲಿಲ್ಲ, ಹಾಗಾಗಿ ನಾನು ಬರೀ ಈರುಳ್ಳಿನ ಸಾಸಿವೆನ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಆನಂತರ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ನಾನು ಅದನ್ನು ಫ್ರೈ ಮಾಡಿಕೊಂಡು ಆನಂತರ ಅದರಲ್ಲಿರೋ ಬೀಜನ ಮಾತ್ರ ತೆಗೆದೆ. ನಾನು ತುಂಬ ಅಂದರೆ ಬಲ್ತಿರಲಿಲ್ಲ, ಹಾಗಾಗಿ ನಾನು ಬೀಜ ಮಾತ್ರ ತೆಗೆದು ಈ ಥರ ಎಣ್ಣೆಲಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನೀರು ಹಾಕಬಾರ್ದು. ಎಣ್ಣೆಲಿ ಅದು ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿದ್ಮೇಲೆ ಇದಕ್ಕೆ ನಾನು ಕಾಯಿ ಹಾಗೆ ಚೂರು ಸಾಂಬಾರು ಪುಡಿ, ಚೂರು ಅರಿಶಿನ ಹಾಕಿ, ಆಮೇಲೆ ನಾನು ಚೂರು ಇದು ಖಾರ ಕಮ್ಮಿ ಇತ್ತಲ್ವ, ಹಾಗಾಗಿ ನಾನು 2 ಹಸಿಮೆಣಸನ್ನು ಕೂಡ ಹಾಕಿದೆ. ಖಾರ ಇದ್ದಾಗ ಹಸಿಮೆಣಸು ಹಾಕೋ ಅವಶ್ಯಕತೆ ಬೀಳೋದಿಲ್ಲ. ಒಂಚೂರು ಬೇಗ ಉಪ್ಪು ಹಾಕಿದ್ರೆ ಬೇಗ ಅದು ಬೇಯುತ್ತೆ ಕೂಡ.
ನಾನು ರುಬ್ಬೋದಕ್ಕೆ ಅರಿಶಿನ ಹಾಕಿರಲಿಲ್ಲ, ಹಾಗಾಗಿ ನಾನೀಗ ಇದಕ್ಕೇ ನಾನು ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಕಾಯಿನ ಮತ್ತು ಹಸಿಮೆಣಸನ್ನ ಹಾಕಿ ರುಬ್ಬಿದ್ದೆ. ನೀವು ಇದಕ್ಕೆ ಸಾಂಬಾರು ಪುಡಿ ಕೂಡ ಹಾಕಿ ರುಬ್ಬೋದು. ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ, ಯಾಕಂದರೆ ಅದು ಹೇಗೆ ಅದು ಬರುತ್ತೋ ಆವಾಗ ಹಾಗಾಗೆ ಮಾಡ್ತಾ ಹೋಗ್ತೀನಿ. ಈಗ ನಾನು ಒಂದು 4 ಚಮಚದಷ್ಟು ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಆನಂತರ ಉಪ್ಪು, ಹುಳಿ ಹಾಗೆ ಬೆಲ್ಲ, ಇದು 3 ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಹಸಿಮೆಣ್ಸು ಹಾಕಿದ್ದೆಲ್ಲ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಅಂದರು ಹಸಿಮೆಣ್ಸು ಹಾಕಬಾರ್ದಿತ್ತು ಅಂದರೆ, ಆದರೆ ಏನು ಗೊತ್ತಾ, ಈ ಪಲ್ಯ ಖಾರ ಖಾರ ಉಪ್ಪು ಹುಳಿ ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಗುರೆಳ್ಳು ಪುಡಿನ ಒಂದು 2 ಚಮಚದಷ್ಟು ಹಾಕಿದೆ. ಹಾಗೆ ಅದು ಸಣ್ಣ ಉರಿಲಿ ಅದು ಕುದಿಬೇಕು. ಕೊತ್ತಂಬರಿ ಸೊಪ್ಪು ಕೂಡ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನೀವು ಇದ್ದರೆ ದಂಟನ್ನು ರುಬ್ಬೋದಕ್ಕೆ ಹಾಕಿ, ಸೊಪ್ಪು ಚೆನ್ನಾಗಿತ್ತು ಅಂದರೆ ಈಗ ನೀವು ಕೊನೆಗೆ ಕೂಡ ಅದನ್ನು ಹಾಕ್ಬೋದು. ಆದರೆ ರುಬ್ಬೋದಕ್ಕೆ ದಂಟು ಹಾಕಿದ್ರೆ ಅದ್ರ ಘಮ ಚೆನ್ನಾಗಿರುತ್ತೆ. ನಾನು ಸಣ್ಣ ಉರಿ ಮಾಡಿ ಇದನ್ನು ಬೇಯೋದಕ್ಕೆ ಬಿಟ್ಟು ಹೋಗಿದ್ದೆ. ನೋಡ್ಕೊಳ್ಳಿ ಒಂದು ಸಲ ಉಪ್ಪು ಹುಳಿ ಖಾರ ಏನಾದರೂ ಬೇಕು ಅಂತ ಅನ್ಸಿದ್ರೆ ಈಗ ಸ್ವಲ್ಪ ನೀವು ಅದಕ್ಕೆಲ್ಲ ಹಾಕೊಬೋದು. ಹಾಗೆ ಪಲ್ಯ ಒಂಚೂರು ಬೇಯಲಿ ಅಂತ ನಾನು ಕುದಿಯೋದಕ್ಕೆ ಇಟ್ಟೆ. ಅಷ್ಟೊತ್ತಿಗೆ ರೊಟ್ಟಿ ಉಳ್ಳೆಗಳನ್ನ ಕೂಡ ಮಾಡಿ ಇಟ್ಕೊಂಡೆ. ಸ್ವಲ್ಪ ರೊಟ್ಟಿ ಮಾಡೋಣ ಅಂತ ಯಾವಾಗಲೂ ಅಂದ್ಕೊತೀನಿ. ರೊಟ್ಟಿ ಮಾಡಿದಾಗ ಮಾತ್ರ ನನಗೆ ಅಂದಾಜೇ ಸಿಗೋದಿಲ್ಲ, ರೊಟ್ಟಿ ಸ್ವಲ್ಪ ಜಾಸ್ತಿ ಆಗಿ ಬಿಡುತ್ತೆ. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರು ನೀವು ಯಾವ ಉಪ್ಪನ್ನು ಉಪಯೋಗಿಸ್ತೀರಾ ಅಂತ. ಅದು ನಾನು ತುಂಬ ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಆದರೂ ಕೂಡ ತುಂಬ ಜನ ಕೇಳ್ತಾರೆ. ಹಾಗೆ ನಿನ್ನೆ ನಮ್ಮನೆಯವರು ರಸ್ಕ್ ತೊಗೊಬಂದಿದ್ರು. ನಾನು ಹೋಗಿದ್ದೆ ಪೇಟೆಗೆ ಅವ್ರ ಜೊತೆಗೆ. ಅಲ್ಲಿ ಇದು ರಸ್ಕು ಚೆನ್ನಾಗಿದೆ ತೊಗೊಳ್ಳಿ ಅಂತ ಅಂದ್ರಂತೆ. ನಾವು ಹೋಗಿದ್ದು ಪಪ್ಪಾಯ ತರೋದಕ್ಕೆ. ಆಮೇಲೆ ತಂದಿದ್ದು ರಸ್ಕು ಮತ್ತು ಇನ್ನೊಂದು ಯಾವುದೋ ಒಂದು ಮಿಕ್ಸ್ಚರ್ ಕೊಟ್ಟರು ಅವರು, ಅದು ಕೂಡ ಚೆನ್ನಾಗಿದೆ ತೊಗೊಳ್ಳಿ ತೊಗೊಳ್ಳಿ ಅಂತ. ಆದರೆ ಇದೆರಡು ಬೇರೆ ಬೇರೆ ಅಂಗಡಿಯಿಂದ ತಂದಿದ್ದು. ನಾವು ಮಿಕ್ಸ್ಚರ್ ಎಲ್ಲಿ ಇಟ್ಟಿದ್ದೀನಿ ಅಂತ ನನಗೆ ಮರ್ತೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿತ್ತು. ಹಾಗೆ ಇದು ಸೀತಾಫಲ ಕೂಡ ಹಣ್ಣಾಗಿತ್ತು. ನೀವೆಲ್ಲ ರಾಮಫಲ ಅಂತೀರಲ್ವ, ಇದು ಸೀತಾಫಲ ಅಂತೀನಿ ನಾನು. ನಮ್ಮನೆಯವ್ರು ಕುಡ್ದಿರೋ ಟೀ ಲೋಟ ನೋಡಿ ಇಲ್ಲೇ ಇದೆ. ಟೈಮ್ ನೋಡ್ಬೋದು, 8:30 ಆಯಿತು. ಟೈಮ್ ಅಂತೂ ಅದು ಎಷ್ಟು ಬೇಗ ಹೋಗುತ್ತೆ ಅಂತ ನನಗೆ ಗೊತ್ತೇ ಆಗೋದಿಲ್ಲ. ನಾನು ಹೊರಗಡೆ ಹೋದೆ, ಅಷ್ಟರೊಳಗೆ ನಮ್ಮ ಸಿಂಬು ಮರಿ ಬಂದು ಒಳಗಡೆ ಮಲಗಿದ್ದ. ಹಾಗೆ ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ, ಆಮೇಲೆ ನಮ್ಮ ಮನೆಯವರು ಬಂದ ತಕ್ಷಣ ಅವರಿಗೆ ಬಿಸಿ ಬಿಸಿ ರೊಟ್ಟಿನ ನಾನು ಮಾಡಿ ಕೊಡ್ತೀನಿ. ಅದು ಉಪ್ಪನ್ನ ನಿಮಗೆ ತೋರಿಸಿನೇ ಹೇಳ್ತೀನಿ ಯಾವ ಉಪ್ಪು ಅನ್ನೋದನ್ನು. ತುಂಬ ಸಲ ತುಂಬ ಜನ ಅದನ್ನು ಕಮೆಂಟ್ ಹಾಕಿರ್ತಾರೆ. ಇವಾಗೆಲ್ಲ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಕೂಡ ಹಾಕ್ತಾರೆ. ಆದರೆ ಇದು ನಮ್ಮ ಅಜ್ಜಿಯವರ ಕಾಲದಿಂದನೂ ನಮ್ಮ ಅಜ್ಜಿಯರೆಲ್ಲ ಯೂಸ್ ಮಾಡ್ತಾ ಇದ್ದರು ಆ ಉಪ್ಪನ್ನ. ಅದು ನಮಗೆ ಇಲ್ಲಿ ರಿಪ್ಪನ್ಪೇಟೆಯಲ್ಲಿ ಸಿಗೋದಿಲ್ಲ, ತುಂಬ ಕಡೆ ಅದು ಸಿಗೋದಿಲ್ಲ. ಆದರೆ ಎಲ್ಲೆಲ್ಲಿ ಸಿಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸಾಗರದಲ್ಲಿ ಸುವಿಧಾ ಅಂತ ಸೂಪರ್ ಮಾರ್ಕೆಟ್ ಇದೆ ಗೊತ್ತಾ, ಅಲ್ಲಿ ಸಿಗುತ್ತೆ. ನಾವು ಯಾವಾಗಲೂ ಅಷ್ಟೇ ಸಾಗರ ಹೋಗ್ತೀವಲ್ವ, ಆವಾಗ ತೊಗೊಂಬರ್ತೀವಿ. ಮತ್ತು ಉಪ್ಪನ್ನು ನೀವು ತರಬೇಕು ಅಂತ ಇದ್ದರೆ ಶುಕ್ರವಾರ ದಿನ ತನ್ನಿ, ತುಂಬ ಒಳ್ಳೆಯದಂತೆ. ಹಾಗೆಯೇ ಉಪ್ಪನ್ನ ಹೇಗೆ ಇಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಸಣ್ಣ ಸಣ್ಣ ಟಿಪ್ಸ್ಗಳು ಅದು, ನಾನು ಕೂಡ ನೋಡಿ ಕಲ್ತಿರೋಂಥದ್ದು, ನಾನು ಏನು ನನಗೆ ಗೊತ್ತಿರೋಂಥದ್ದು ಅಲ್ಲ, ನಾನು ಹೀಗೆ ವೀಡಿಯೋಗಳಲ್ಲೆಲ್ಲ ನೋಡಿ ಕಲ್ತಿರೋದನ್ನು ನಾನು ಒಳ್ಳೆಯದಾಗುತ್ತೆ ಅಂದರೆ ಯಾರಿಗಾದರೂ ನಾಲ್ಕು ಜನರಿಗೆ ಹೇಳಬೇಕಲ್ವ, ಹಾಗಾಗಿ ನಾನು ಕೂಡ ಅದನ್ನು ಹೇಳ್ತೀನಿ. ತುಂಬ ದಿನದಿಂದ ತೋರಿಸ್ಬೇಕು ತೋರಿಸ್ಬೇಕು ಅಂತ ಇದ್ದೆ. ಉಪ್ಪಿನ ಜಾಡಿನ ಕೂಡ ನೀವು ಗುರುವಾರದ ದಿನ ತೊಳೆದ್ಬಿಟ್ಟು, ಅಂದರೆ ಖಾಲಿ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಶುಕ್ರವಾರ ದಿನ ನೀವು ಉಪ್ಪನ್ನು ತುಂಬಿದ್ರೆ ಒಳ್ಳೆಯದು ಅಂತ. ಉಪ್ಪು ಅಂದರೆ ಲಕ್ಷ್ಮಿ ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಏನು ಮಾಡ್ತೀನೋ ಅದನ್ನು ಕೂಡ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತೀನಿ. ನಾನು ಉಪಯೋಗಿಸೋದು ಇದು ಗೋಕರ್ಣ ಅಂತ ಹೇಳಿ. ಇದರಲ್ಲೇ ಒಂದು 2-3 ಥರ ಸಿಗುತ್ತೆ. ನನಗೆ ಹೆಸರು ಇವಾಗ ಮರ್ತು ಹೋಗಿದೆ. ನಾವು ಇದನ್ನು ಯೂಸ್ ಮಾಡ್ತೀವಿ. ಇದರಲ್ಲಿ ಕೆಲವೊಂದು ಸ್ವಲ್ಪ ಮಣ್ಣು ಕಸ ಆ ಥರದ್ದೆಲ್ಲ ಇರುತ್ತೆ, ಸ್ವಲ್ಪ ನೋಡಿ ತೊಗೊಂಡ್ರೆ ಒಳ್ಳೆಯದು. ನನಗೆ ಮರ್ತೋಗಿದೆ ಇವಾಗ. ಇನ್ನೊಂದು 2-3 ಹೆಸರಿದೆ ಅದಕ್ಕೆ. ಸಾಣಿಕಟ್ಟ ಅಂತನೋ ನಾಣಿಕಟ್ಟ ಉಪ್ಪು ಅಂತನೋ ಏನೋ ಹೇಳ್ತಾರೆ, ನಂಗೆ ಅದೆರಡೂ ಗೊತ್ತಿಲ್ಲ. ನೋಡ್ಬೋದು, ಕೆಲವೊಂದು ಉಪ್ಪುಗಳಲ್ಲಿ ಸ್ವಲ್ಪ ಕಪ್ಪು ಕಪ್ಪುಗೆ ಆ ಥರದ್ದಿರುತ್ತೆ. ನೀವು ಅಡುಗೆ ಮಾಡಬೇಕಿದ್ರೆ ಉಪ್ಪು ಹಾಕ್ತಿರಲ್ವ, ಆವಾಗ ಅದನ್ನು ತೆಗೆದ್ರೆ ಬರುತ್ತೆ. ಈ ಥರ ನಾನು ಉಪ್ಪಿನ ಜಾಡಿ ಒಳಗಡೆ ಉಪ್ಪನ್ನ ತುಂಬ್ತೀನಿ. ಹಾಗೆಯೇ ಅದರ ಕೆಳಗಡೆ ಉಪ್ಪನ್ನ ಹಾಗೆ ಇಡಬಾರ್ದಂತೆ ನೆಲದ ಮೇಲೆ. ಹಾಗಾಗಿ ನಾನು ಒಂದು ತಟ್ಟೆ ಇಟ್ಟು, ಮರದ್ದೇನಾದರೂ ಒಂದು ಪೀಸ್ ಇದ್ದರೆ ತುಂಬ ಒಳ್ಳೆಯದು, ಆದರೆ ಆ ಥರದ್ದು ಯಾವುದೂ ನನ್ನ ಹತ್ರ ಇಲ್ಲ. ಹಾಗಾಗಿ ನಾನು ಒಂದು ತಟ್ಟೆ ಇಟ್ಟು ತಟ್ಟೆ ಒಳಗಡೆ ಒಂದು 2 ರೂಪಾಯಿ ಕಾಯಿನ್ನ ಹಾಕಿ ಇಡ್ತೀನಿ. ಕೆಲವೊಬ್ಬರು ಉಪ್ಪು ಒಳಗಡೆನೇ 2 ರೂಪಾಯಿ ಕಾಯಿನ್ ಹಾಕಿಡ್ತಾರೆ. ಹಾಗೆ ಹಾಕಿಟ್ಟರೆ ಏನಾಗುತ್ತೆ ಅಂದರೆ ಅದು ತುಕ್ಕು ಹಿಡಿದು ಬಿಡುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ನಾನು ಯಾವುದೋ ವೀಡಿಯೋದಲ್ಲಿ ಕೂಡ ನೋಡಿದ್ದೆ, ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಈ ಥರ ಇಡ್ತೀನಿ. ಮತ್ತು ಶುಕ್ರವಾರದ ದಿನವೇ ನಾನು ಯಾವಾಗಲೂ ಉಪ್ಪನ್ನು ಜಾಡಿ ಒಳಗಡೆ ತುಂಬೋದು. ಒಂದೊಂದು ಸಲ ಇಲ್ಲವೇ ಇಲ್ಲ ಅಂದಾಗ ಬೇರೆ ದಿನವೂ ಹಾಕ್ತೀನಿ, ಆದರೆ ಶುಕ್ರವಾರನೇ ನಾನು 99.9% ಅಷ್ಟು ತುಂಬ್ತೀನಿ. ಹಾಗೆಯೇ ನಮ್ಮ ಮನೆಯವರು ನಿನ್ನೆ ಮಾವಿನಕಾಯಿ ತಂದಿದ್ದರು ಒಂದು ಸ್ವಲ್ಪ. ಈ ವರ್ಷದ ಫಸ್ಟ್ ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ನಾವು ತಿಂತಾ ಇರೋದು. ಹಾಗೆಯೇ ನಾನು ಹೋದ ವರ್ಷ ಕೂಡ ಒಂದು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೆ. ಒಂದು ವರ್ಷ ಆದರೂ ತುಂಬಾ ಚೆನ್ನಾಗಿತ್ತು. ಮೊನ್ನೆ ಮೊನ್ನೆ ಖರ್ಚಾಯಿತು. ಹಾಗಾಗಿ ಅದನ್ನೇ ಮತ್ತೆ ನೋಡಿಬಿಟ್ಟು ನಾನೀಗ ಉಪ್ಪಿನಕಾಯಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯ ಹಾಕಿದ್ದೀನಿ. ಒಂದು ಅಷ್ಟು ಕಾಯಿಗೆ ನಾನು ಒಂದು 4 ಚಮಚದಷ್ಟು ಸಾಸಿವೆ, ಒಂದು 2 ಚಮಚದಷ್ಟು, ಸಾರಿ 1 ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಇದೆಲ್ಲದನ್ನು ಹುರಿದ್ಬಿಟ್ಟು ಸ್ವಲ್ಪ ಹಿಂಗೆ ಹಾಕಿ, ಹಾಗೆಯೇ ಅಚ್ಚ ಖಾರದ ಪುಡಿನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಇದನ್ನು ನಾನು ನೀರು ಹಾಕಬಾರ್ದು, ಹಾಗೆಯೇ ರುಬ್ಕೋಬೇಕು. ಆನಂತರ ಮಾವಿನಕಾಯಿನ ನಾನು ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನೀಗ ಸಣ್ಣ ಸಣ್ಣದಾಗಿ ಕತ್ತಿಲಿ ಹೆಚ್ಕೊತೀನಿ. ಕೆಲವೊಬ್ಬರು ಉಪ್ಪನ್ನ ಹುರಿದು ಕೂಡ ಹಾಕ್ತಾರೆ. ನಾನು ಇದೇನು ತುಂಬ ದಿನ ಇಡೋದಲ್ವಲ್ಲ, ನೀವೇನಾದರೂ ತುಂಬ ದಿನ ಇಡ್ತೀನಿ ಅನ್ನೋದಿದ್ದರೆ ಪುಡಿ ಉಪ್ಪಿರುತ್ತಲ್ವ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರಲ್ಲಿರೋ ನೀರಿನ ಅಂಶನ ತೆಗೆದು ಉಪ್ಪನ್ನು ಹಾಕಿ ಉಪ್ಪಿನಕಾಯಿ ಕೂಡ ಹಾಕ್ಬೋದು. ನಾನು ಇದೆಷ್ಟಿತ್ತು, ಸ್ವಲ್ಪ ಇತ್ತಲ್ವ, ಹಾಗಾಗಿ ನಾನು ಹಾಗೇ ಮಾಡ್ತಾಯಿದ್ದೀನಿ. ದಿಢೀರಂತ ತಿನ್ನೋದಿದ್ರೆ ನೀವು ಅದೇ ಥರ ಕೂಡ ಮಾಡ್ಕೋಬೋದು. ಅದು ಮಾವಿನಕಾಯಿ ಏನಂದರೆ ಬಡ್ದಿದ್ದಾರಲ್ವ, ಕೆಳಗಡೆ ಬಿದ್ದಿದೆ, ಹಾಗಾಗಿ ಒಳಗಡೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಗಾಗಿತ್ತು. ನೆನ್ನೆನೇ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ನಾನು ಸಂಜೆ ಹಾಕೋದೇನು ಅಂತ ಹೇಳಿ ಬೆಳಗ್ಗೆ ಹಾಕೋಣ ಅಂತ ಕೆಲಸ ಎಲ್ಲ ಮುಗಿಸ್ಕೊಂಡು, ಇನ್ನೂ ನಮ್ಮನೆಯವ್ರು ಬಂದಿಲ್ಲ, ಹಾಗಾಗಿ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ಈ ಥರ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಮಾವಿನಕಾಯ್ದು ಎರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇದ್ರದ್ದು ಸಾಸಿವೆ ಮಾಡೋಣ ಅಂತ. ನನಗೆ ಬೇಳೆ ಸಾರು ಊಟ ಮಾಡಿ ಮಾಡಿ ಬೇಜಾರಾಗಿತ್ತಲ್ವ, ಹಾಗಾಗಿ ಮಾವಿನಕಾಯಿ ಸಾಸಿವೆ ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇನ್ನು ಹೆಂಗಿದ್ರೂ ಮಾವಿನಕಾಯಿ ಸೀಸನ್ ಶುರುವಾಯ್ತಲ್ವ, ಎಲ್ಲರ ಮನೇಲೂ ಮಾವಿನಕಾಯ್ದು ಏನಾದರೂ ಒಂದು ಪದಾರ್ಥ ಮಾಡ್ತಾನೇ ಇರ್ತಾರೆ. ಮಾವಿನಕಾಯಿ ಚಿತ್ರಾನ್ನ ತುಂಬ ಥರ ಇದೆ. ಇವತ್ತು ನಾನು ನಿಮಗೆ ಅದು ಎರಡು ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಈ ಥರ ಮಾವಿನಕಾಯಿ ಹೋಳುಗಳನ್ನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸುಣ್ಣ ಹಾಕಿದ್ರೆ ಉಪ್ಪಿನಕಾಯಿ ಹೋಳು ಕರಗೋದಿಲ್ಲ ಅಂತ ಹೇಳ್ತಾರೆ. ನಾನು ಇವತ್ತು ಏನು ಹಾಕಿಲ್ಲ, ಇದು ಒಂದು ದಿಢೀರ್ನೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ, ಬೇಕಿದ್ದರೆ ಒಂದು 2 ಚಮಚದಷ್ಟು ಅಡುಗೆ ಎಣ್ಣೆ ಕೂಡ ಹಾಕಿ ಕಲಸಿ ಇಡ್ತಾರೆ.
ನಾನೀಗ ಅದನ್ನು ಚೆನ್ನಾಗಿ ಈ ಥರ ಕೈ ಆಡ್ತಾ ಇದ್ದೀನಿ. ಆನಂತರ ರುಬ್ಬಿರೋದಲ್ಲ, ಹಾಗೆ ಪುಡಿ ಮಾಡಿದ್ದೆಲ್ಲ, ಆ ಪುಡಿನ ಇದಕ್ಕೆ ನಾನು ಪೂರ್ತಿ ಸೇರಿಸ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ಸ್ವಲ್ಪ ಸೇರಿಸ್ಬೇಕು, ಪೂರ್ತಿ ಸೇರ್ಸೋಕ್ಕೆ ಹೋಗಬೇಡಿ. ನಿಮಗೇನಾದರೂ ಜಾಸ್ತಿ ಆಯಿತು ಅನಿಸಿದ್ರೆ ಆ ಪುಡಿನ ಹಾಗೆ ತೆಗೆದು ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಸಲ ಹಾಕ್ತೀರಲ್ವ, ಆವಾಗ ಕೂಡ ಹಾಕಿ ಕಲಸೋದಕ್ಕೆ ಬರುತ್ತೆ. ಇದನ್ನು ನಾನು ಇವತ್ತು ಇಡೀ ದಿನ ಹಾಗೆ ಬಿಡ್ತೀನಿ. ಬಿಟ್ಟು ನಾಳೆ ಅದನ್ನು ಒಂದು ಜಾಡಿಗೆ ಹಾಕಿ ಇಡ್ತೀನಿ. ಹಾಗೆಯೇ ಇಲ್ಲಿ ಸಾಸಿವೆ ಹಾಗೆ ಎಣ್ಣೆ ಮತ್ತು ಇಂಗು ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಮಾಡಿ ಇಟ್ಟಿದ್ದೆ. ಅದು ಪೂರ್ತಿ ತಣ್ಣಗಾಗಬೇಕು. ಅದಾದ ನಂತರ ನಾನು ಆ ಮಾವಿನಕಾಯಿ ಉಪ್ಪಿನಕಾಯಿಗೆ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ಆದರೆ ಇದು ಲಿಂಗಾಯತರ ಶೈಲಿ ಉಪ್ಪಿನಕಾಯಿ ಎಲ್ಲ ನಮ್ಮ ಲಿಂಗಾಯತರಲ್ಲಿ ತುಂಬ ಚೆನ್ನಾಗಿರುತ್ತೆ ಗೊತ್ತಾ ಉಪ್ಪಿನಕಾಯಿ. ನಾವು ಇದಕ್ಕೆ ಕಡ್ಗಾಯಿ ಉಪ್ಪಿನಕಾಯಿ ಅಂತ ಹೇಳ್ತೀವಿ. ನಂಗೆ ಅದು ಹಾಕಕ್ಕೆ ಬರೋದಿಲ್ಲ. ನಾನು ಯಾರಾದರೂ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಹಾಕ್ತಾರಲ್ವ ನೋಡೋಣ, ಅವ್ರ ಹತ್ರ ಆದರೆ ಖಂಡಿತ ಹಾಕಿಸಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಯಾರಾದರೂ ವೀಡಿಯೋ ನೋಡಿದರೆ ಖಂಡಿತ ಮಾಡಿ, ತುಂಬಾ ಚೆನ್ನಾಗಾಗಿತ್ತು. ನಾನು ಉಪ್ಪಿನಕಾಯಿ ಸ್ವಲ್ಪ ಜಾಸ್ತಿನೇ ತಿನ್ನೋದು, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ನಾನು ಬಿಸಿ ಅನ್ನಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಆ ಉಪ್ಪಿನಕಾಯಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂದೆ. ನೀವೇನಾದರೂ ಆ ಥರ ತಿಂತೀನಿ ಅನ್ನೋರಿದ್ದರೆ ಉಪ್ಪಿನಕಾಯಿ ಹೋಳುಗಳನ್ನ ಸಣ್ಣದಾಗಿ ಹೆಚ್ಕೊಳ್ಳಿ. ಅವಾಗ ನಾನು ಹೆಚ್ಚಿದ್ದು ದೊಡ್ಡ ಆಯಿತು, ಸಣ್ಣ ಸಣ್ಣ ಹೆಚ್ಚು ನಮ್ಮಲ್ಲಿ ಕೊಚ್ಚೋದು ಅಂತಾರೆ, ಆ ಥರ ಕೊಚ್ಚಿ ಹಾಕಿದ್ರೆ ಆ ಥರ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ ಅಂತ ನನಗೆ ಆಮೇಲೆ ಅನ್ನಿಸ್ತು. ಇನ್ನೊಂದ್ಸಲ ಯಾವಾಗಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮನೆಯವರು ಬಂದರು, ತಿಂಡಿನೂ ಆಯಿತು. ಹಾಗೆ ಅಕ್ಕಿ ಕೂಡ ಮಾಡಿಸಿದ್ವಿ, ಅದನ್ನು ಡಬ್ಬ ತೊಳೆದೆಲ್ಲ ಇಟ್ಟಿದ್ದೆ. ಇವತ್ತು ಅಕ್ಕಿ ಕೂಡ ಹಾಕಿ ಕೊಡ್ತಾ ಇದ್ದಾರೆ.
ಇದು ಹೋದ ವರ್ಷದ ಅಕ್ಕಿ ಆಗಿತ್ತು, ಹಾಗಾಗಿ ಸ್ವಲ್ಪ ಹಸಿ ಹಸಿ ಇತ್ತಂತೆ. ಹಾಗಾಗಿ ಅವರು ಪಾಲಿಶ್ ಇಟ್ಟು ಕೊಟ್ಟಿದ್ದಾರೆ. ಇಲ್ಲಾಂದರೆ ನಾವು ಯಾವಾಗಲೂ ಅಕ್ಕಿನ ಪಾಲಿಶ್ ಇಡ್ಸಲ್ಲ, ಅನ್ಪಾಲಿಶ್ಡ್ ರೈಸೇ ನಾವು ಊಟ ಮಾಡೋದು. ಒಂದು ಸ್ವಲ್ಪ ಇಡ್ತೀನಿ ಅಂತ ಇಟ್ಟಿದ್ದಾರಂತೆ. ತುಂಬ ಚೆನ್ನಾಗಾಗಿದೆ ಅಕ್ಕಿ ಮಾತ್ರ. ಅಕ್ಕಿ ಏನು ಗೊತ್ತಾ, ಹಳೆ ಅಕ್ಕಿ ಆದಂಗೂ ಅನ್ನ ಚೆನ್ನಾಗಾಗುತ್ತೆ. ಹೊಸ ಅಕ್ಕಿಲಿ ಅನ್ನ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ನಮಗೆ ಉದುರು ಉದುರು ಇದ್ದರೆ ಇಷ್ಟ ಆಗುತ್ತೆ. ತುಂಬ ಜನ ಕೇಳ್ತಾರೆ ನೀವು ಬಳಸೋ ಅಕ್ಕಿ ಯಾವುದು ಅಂತ. ಇದು ಅಮ್ಮಣ್ ಸೋನಾ ಅಂತ. ನಮ್ಮದು ಗದ್ದೆ ಇದೆ, ಅಲ್ಲಿ ಒಬ್ಬರು ಭತ್ತ ಬೆಳೀತಾರೆ, ನಾವು ಅವ್ರು ನಮಗೆ ಕೊಡ್ತಾರೆ. ಹಾಗಾಗಿ ಅಕ್ಕಿ ಎಲ್ಲಿ ಸಿಗುತ್ತೆ ಏನು ಎತ್ತ ಅನ್ನೋದು ನನಗೆ ಗೊತ್ತಿಲ್ಲ. ತುಂಬ ಜನರ ಕ್ವಶನ್ ಇದಾಗಿರುತ್ತೆ. ನೀವು ಯಾವುದೇ ಅಕ್ಕಿ ತೊಗೊಂಡ್ರು ಅನ್ಪಾಲಿಶ್ಡ್ ಅಕ್ಕಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಹಾಗೆಯೇ ಸಾಸಿವೆ ಮಾಡೋದಕ್ಕೆ ನಾನು ಒಂದು ಚಮಚದಷ್ಟು 2 ಚಮಚದಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ, ಹಾಗೆಯೇ ಸೂಜಿ ಮೆಣಸು ಹಾಕಿದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ. ಆಮೇಲೆ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಆನಂತರ ಸ್ವಲ್ಪ ಹಸಿ ಸಾಸಿವೆನೂ ಕೂಡ ಹಾಕಬೇಕು. ಸ್ವಲ್ಪ ಕಾಯಿ, ಹಾಗೆ ಹೆಚ್ಚಿರೋ ಮಾವಿನಕಾಯಿ, ಇದೆಲ್ಲದನ್ನು ಹಾಕಿ ಚೂರು ಅರಿಶಿನ ಕೂಡ ಹಾಕ್ಬೋದು. ನಾನು ಅರಿಶಿನ ಹಾಕಿಲ್ಲ, ಒಂದೊಂದು ಸಲ ಒಂದೊಂದು ಕಲರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ನಾನೀಗ ನುಣ್ಣಗೆ ಈ ಥರ ರುಬ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಇದು ಮಾವಿನಕಾಯಿ ತುಂಬ ಹುಳಿ ಇತ್ತು ಅಂದರೆ ಬೇಯಿಸಿ ಅದ್ರ ರಸ ಕೂಡ ಹಾಕ್ಬೋದು. ಇದು ತುಂಬ ಹುಳಿ ಇರಲಿಲ್ಲ, ಹಾಗಾಗಿ ನಾನು ರುಬ್ಬೋದಕ್ಕೇ ಹಾಕಿದೆ. ಇದನ್ನು ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತು. ಆದರೆ ತುಂಬ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಎಳ್ಳು ಹಾಕಿದ್ದೆ ನಾನು.
ತುಂಬ ತುಂಬ ಹಾಕಬಾರ್ದು, ಕಡಲೆಬೇಳೆ ಆಗಲಿ ಎಳ್ಳಾಗಲಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಸಿವೆನ ಸ್ವಲ್ಪ ಹುರಿಯೋದಕ್ಕೂ ಹಾಕಬೇಕು, ಸ್ವಲ್ಪ ಹಸಿದು ಹಾಕಬೇಕು. ನಾವು ಹಸಿ ಸಾಸಿವೆ ಬಿಸಿ ಸಾಸಿವೆ ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅಕ್ಕಿಲಿ ಪಾಲಿಶ್ ಇರೋದಕ್ಕೆ ಒಂದು ಎರಡೇ ಸಲ ತೊಳೆದ್ರೆ ಸಾಕು. ನಾನೇನು ಮಾಡಿದೆ ಅಂದರೆ ಸ್ವಲ್ಪನೇ ಸ್ವಲ್ಪ ಅಕ್ಕಿ ತೊಳೆದಿರೋ ನೀರನ್ನು ಹಾಕಿದೆ. ಅಕ್ಕಚ್ಚು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನಮ್ಮಲ್ಲಿ ಅಕ್ಕಚ್ಚಿಂದು ಕೂಡ ಸಾರು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಈ ಅಕ್ಕಚ್ಚಿರುತ್ತಲ್ವ, ಅದು ಅಕ್ಕಿ ತೊಳೆದಿರೋ ನೀರು ಒಂದು ಎರಡು ಸಲ ಅಕ್ಕಿ ತೊಳೆದು ಆ ನಂತರ ಮೂರನೇ ಸಲದ ನೀರಲ್ಲಿ ಸ್ವಲ್ಪ ಬೆಲ್ಲ ಹಾಕಿ ಚೂರೇ ಚೂರು ಇದ್ರದ್ದು ಪುಡಿ, ಏನದು ಜೀರಿಗೆ ಮತ್ತು
ಏಲಕ್ಕಿ ಪುಡಿ ಹಾಕಿ ಬೆಲ್ಲ ಹಾಕಿ ಕುಡೀರಿ, ತುಂಬ ತಂಪಂತೆ ಅದು. ಈ ಬೇಸಿಗೆಗಾಲದಲ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ನಾನು ಬೆಳಗ್ಗೆ ಮಾವಿನಕಾಯಿ ಸ್ವಲ್ಪ ಇತ್ತು ಅಂದಿದ್ದೆಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಮಾವಿನಕಾಯಿನ ತೊಗೊಬಂದಿದ್ದಾರೆ. ಅವರಿಗೆ ಮಾವಿನಕಾಯಿ ನೀರುಗೊಜ್ಜು ಅಂದರೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಆದರೆ ಈ ಮಾವಿನಕಾಯಲ್ಲಿ ನೀರುಗೊಜ್ಜು ಮಾಡೋಕ್ಕೆ ಬರಲಿಲ್ಲ, ಅದು ಹುಳಿ ಇರಲಿಲ್ಲ, ಸ್ವಲ್ಪ ಕಹಿ ಬಂದುಬಿಟ್ಟಿತ್ತು. ನಾನು ಮಾಡಿಕೊಟ್ಟಿದ್ದೆ ಅವರಿಗೆ. ಹಾಗೆಯೇ ನಾನು ಇದಕ್ಕೆ ಒಂದು 2 ಚಮಚದಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಉಪ್ಪು, ಸ್ವಲ್ಪ ಬೆಲ್ಲ ಅಷ್ಟೇ. ತುಂಬ ಹುಳಿ ಇತ್ತು ಮಾವಿನಕಾಯಿ ಅಂದರೆ ನೀವು ಸ್ವಲ್ಪ ಮೊಸರನ್ನ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ಸಿಹಿ ಮೊಸರು ಇರುತ್ತಲ್ಲ ಹುಳಿ ಮೊಸರು ಹಾಕಬೇಡಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಹಾಕಿ, ಜೀರಿಗೆ ಹಾಗೆ ಸಾಸಿವೆ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಮಾವಿನಕಾಯಿ ಸಾಸಿವೆ ಕೂಡ ರೆಡಿ ಆಯಿತು. ಇವತ್ತು ಮಾವಿನಕಾಯಲ್ಲಿ 2 ಥರ ಐಟಮ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಾಗಿತ್ತು. ಇದೇನು ಗೊತ್ತಾ, ಹಾಗೆ ಕುಡಿಯೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ಮತ್ತು ತುಂಬ ದಪ್ಪ ಮಾಡ್ಕೊಬಾರ್ದು, ಇದಕ್ಕೆ ಕಾಯಿ ಕೂಡ ಸ್ವಲ್ಪನೇ ಹಾಕಬೇಕು. ಆವಾಗ ಈ ಸಾಸಿವೆ ಸಾರು ಚೆನ್ನಾಗಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರ ಅಂದರೆ ಇದು ನನ್ನ ರೆಸಿಪಿ ಅಲ್ಲ, ಅಮ್ಮ ಹೇಳ್ಕೊಟ್ಟಿರೋ ರೆಸಿಪಿ ಇದು. ನನಗೆ ಭಾಳ ಅಂದರೆ ಭಾಳ ಇಷ್ಟವಾಗಿರೋ ರೆಸಿಪಿ. ನನಗೆ ಯಾವಾಗಲೂ ಈ ಥರ ತಣ್ಣ ತಣ್ಣಗಿರೋ ಸಾರು ಇಷ್ಟ ಆಗುತ್ತೆ. ನೋಡಿ, ಉಪ್ಪಿನಕಾಯಿ ಈಗ ನೀರು ಬಿಡ್ತಾ ಇದೆ. ಇದಿನ್ನೂ ಚೆನ್ನಾಗಿ ನೀರು ಬಿಟ್ಟ ಮೇಲೆ ನಾನು ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು.
ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು ನಾನು ಹಾಕಿದ್ದು, ಆಮೇಲೆ ಮತ್ತೆ ನಾನು ಉಪ್ಪನ್ನು ಹಾಕಿದೆ. ಹಾಗೆಯೇ ಈ ಕಡೆ ಅನ್ನ ಕೂಡ ಆಯಿತು. ಇದು ಸೀತಾಫಲ ಹಣ್ಣಾಗಿತ್ತಲ್ವ, ಈಗ ನನ್ನ ಕೆಲಸ ಎಲ್ಲ ಆದಮೇಲೆ
ಸ್ನಾನ ಆಗಿ ಅಡುಗೆ ಆದಮೇಲೆ ನಂಗೆ ಏನಾದರೂ ಒಂಚೂರು ತಿನ್ನಬೇಕು ಅಂತ ಅನಿಸುತ್ತೆ. ಇಲ್ಲ ಹಣ್ಣು ತಿಂತೀನಿ, ಇಲ್ಲ ಹಪ್ಪಳ ತಿಂತೀನಿ. ಇವತ್ತು ಸೀತಾಫಲ ಹಣ್ಣು ಆಗಿತ್ತಲ್ವ, ಮತ್ತು ಅದೇನೇನು ಹಾಳಾಗ್ಬಿಡುತ್ತೆ ಅಂತ ಆ ಹಣ್ಣನ್ನು ತಿಂತೀನಿ. ಹಾಗೆಯೇ ಮಧ್ಯಾಹ್ನ ಈಗ ಊಟದ ಟೈಮ್, ಬನ್ನಿ ಊಟ ಮಾಡೋಣ ಅಂತ ಕರೆಯೋಕ್ಕೂ ಆಗೋದಿಲ್ಲ. ಅದೇ ಇವತ್ತು ಮಾವಿನಕಾಯಿ ಸಿಹಿ ಪಲ್ಯ, ಇದು ಕೂಡ ಹೋದ ವರ್ಷ ಅಮ್ಮ ಮಾಡಿಕೊಟ್ಟಿರೋದು, ಇದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ಮೇಲೆ ತಿಂದೆ ಅಂತೂ ಇರೋಕ್ಕಾಗಲ್ಲ. ಹಾಗಾಗಿ ಉಪ್ಪು ಹತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅದನ್ನು ನಾನು ತಿಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.